ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. ಚೇತನ ಸ್ವ ಉದ್ಯೋಗ ಸಂಸ್ಥೆಗೆ ಸ್ವಾಗತ, ಸುಸ್ವಾಗತ. ಓಕೆ, ಇವತ್ತು ಏನ್ರ ಬಗ್ಗೆ ವಿಡಿಯೋ ಮಾಡ್ತಾ ಇದೀವಪ್ಪ ಅಂತಂದ್ರೆ, ಮೊನ್ನೆಲ್ಲ ನಿಮ್ಗೆ ವೈರ್ ಬ್ಯಾಗ್ ತೋರಿಸ್ತಾ ಇದ್ವಿ. ಮೇಡಮ್ ತುಂಬಾ ಚೆನ್ನಾಗಿ ತೋರಿಸ್ತಾ ಇದ್ದಾರೆ, ನೀವು ಕೂಡ ಮಾಡ್ಕೊಂತಾ ಇದ್ದೀರಾ ಅಲ್ವಾ? ಕೆಲವರು ಮ್ಯಾಮ್ ನಾವಿನ್ ತಂದಿಲ್ಲ, ಸುಮ್ನೆ ನೋಡ್ತಾ ಇದೀವಿ, ಇನ್ನ ಕೆಲವರು ಮತ್ತೆ ಕೆಲವರು ಇದ್ದೀರಾ ಅಲ್ವಾ? ಆದ್ರೆ ತುಂಬಾ ಜನ ಕಲಿತಾ ಇದ್ದಾರೆ. ನೀವು ಕಲಿಬೇಕು. ವೈರ್ಗಳು ತಗೊಂಬನ್ನಿ, ನಿಮ್ ಮನೆಗಾದ್ರೂ ಮಾಡಿ ಇಟ್ಕೊಳ್ಳಿ. ಆ, ತುಂಬಾ ಚೆನ್ನಾಗಿರುತ್ತೆ. ಈಗೆಲ್ಲ ಪ್ಲಾಸ್ಟಿಕ್ ಎಲ್ಲ ಬ್ಯಾನ್ ಆಗಿರೋದ್ರಿಂದ ವೈರ್ ಬ್ಯಾಗ್ ತುಂಬಾ ಓಡ್ತಾ ಇದೆ. ನೀವು ಕಲ್ತಂಗೂ ಆಗತ್ತೆ, ನೀವು ಹೊಲ್ದಿರೋ ಬ್ಯಾಗ್ ಅಂತ ಮಕ್ಳಿಗೆ ಹಾಕೊಂಡ್ರೆ ಮಕ್ಳು ಖುಷಿ ಪಡ್ತಾರೆ. ಓಕೆ, ಮೊನ್ನೆ ಏನ್ ಹೇಳ್ಕೊಟ್ಟಿದ್ರು ನನ್ನ ಮೇಡಮ್ ಕರೆದ್ಬಿಟ್ಟು ನಾವು ಕೇಳೋಣ. ಮೇಡಮ್ ನಮಸ್ಕಾರ, ಬನ್ನಿ.
ನಮಸ್ತೆ ಮೇಡಮ್.
ನಮಸ್ತೆ, ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ ಮ್ಯಾಮ್.
ಓಕೆ, ಗುಡ್. ಚೆನ್ನಾಗಿ ಹೇಳ್ಕೊಡ್ತಾ ಇದ್ದೀರಾ ಕೂಡ. ಕಮೆಂಟ್ಸ್ ಕೂಡ ತುಂಬಾ ಚೆನ್ನಾಗಿದೆ. ಲೈವ್ ಕ್ಲಾಸ್ ಅಲ್ಲೂ ತುಂಬಾ ಚೆನ್ನಾಗಿ ಹೇಳ್ತಾ ಇದ್ದಾರೆ, ಚೆನ್ನಾಗಿ ಕಲಿಸ್ತಾ ಇದಾರೆ ಅಂತ ಖುಷಿ ಆಗ್ತಿದೆ. Very good.
Thank you ma'am.
Okay, ಇವತ್ತು ನೆನ್ನೆ ಎಲ್ಲ ಏನ್ ಹೇಳ್ಕೊಟ್ಟಿದ್ರಿ?
ಮ್ಯಾಮ್, ನಿನ್ನೆ ಬ್ಯಾಗ್ ಮೇಲ್ಗಡೆ ಯಾವ ರೀತಿ ಹಾಕಬೇಕು ಅನ್ನೋದು ಹೇಳ್ಕೊಟ್ಟಿದ್ವಿ. ಇವತ್ತು ಬ್ಯಾಗ್ ಕಂಪ್ಲೀಟ್ ಆಗಿದೆಯಲ್ಲ, ಈಗ ವೈರ್ನ ಯಾವ ರೀತಿ ಒಳಗಡೆ ಸೇರಿಸ್ಕೋಬೇಕು ಅದಕ್ಕೆ ಅನ್ನೋದನ್ನ ತೋರಿಸ್ಕೊಡ್ತೀನಿ.
ಹ್ಮ್ ತೋರಿಸ್ಕೊಡ್ತಾ ಇದ್ದೀರಾ.
ಹಾ
ಓಕೆ, ನೋಡಿ ಇವಾಗ ಇದೆಲ್ಲ ಕಂಪ್ಲೀಟ್ ಆಗಿದೆ. ಅರ್ಧ ಮಾಡಿ ಮಿಕ್ ಮಿಕ್ಕಿದೆಲ್ಲ ಹಾಗೆ ಮಾಡಿ ಅಂತ ಅವ್ರಿಗೆ ಹೇಳಿದ್ರಿ.
ಹಾ ಹೌದು, ಟೈಮ್ ತಗೊಳುತ್ತೆ ಅಂತ ಹೇಳ್ಬಿಟ್ಟು ಅವ್ರಿಗೆ ಹಾಕೋದನ್ನ ತೋರಿಸ್ಕೊಟ್ಟಿದ್ವಿ.
ಅದ್
ಇಷ್ಟು ಸುತ್ತು ರೆಡಿ ಮಾಡ್ಕೊಳ್ಳಿ ಅಂತ ಹೇಳಿದ್ವಿ.
ಓಕೆ, ಹ್ಮ್ ಒಳಗಡೆ ಸೇರಿಸ್ಕೋಬೇಕು ಅನ್ನೋದು.
ಅಷ್ಟು ಕಂಪ್ಲೀಟ್ ಆದ್ಮೇಲೆ ಈಗ ವೈರ್ನ ಯಾವ ರೀತಿ ಒಳಗಡೆ ಸೇರಿಸ್ಕೋಬೇಕು ಅನ್ನೋದು. ಹಾ
ಓಕೆ ಮೇಡಮ್ ಕರೆದ್ಬಿಟ್ಟು ನಿಮ್ಗೆ ತೋರಿಸ್ತಾರೆ ಅದನ್ನ ಯಾವ ರೀತಿ ಮಾಡ್ಬೇಕು ಅಂತ, ಒಳಗಡೆ ತೋ ಜೋಡಿಸೋದು ಅಂತ ಹೇಳಿದಾರಲ್ವಾ, ಆ ಲೈವ್ ಅಲ್ಲಿ ನಿಮಗೆ ತೋರಿಸ್ತಾರೆ. ನಿಧಾನಕ್ಕೆ ಕುತ್ಕೊಂಡು ನೋಡಿ. ಸುಮ್ನೆ ಕೆಲಸ ಮಾಡ್ಕೊಳ್ಳೋದು ಒಂದ್ಸಲ ಇದೊಂದ್ಸಲ ನೋಡಿದ್ರೆ ಏನು ತಲೆಗೆ ಹೋಗಲ್ಲ. ಫ್ರೀ ಮಾಡ್ಕೊಳ್ಳಿ, ವಿಡಿಯೋ ನೋಡಿ. ಅವಾಗ ಏನಾಗುತ್ತೆ, ಮೈಂಡಿಗೆ ಹೋಗುತ್ತೆ. ನೀವು ವಿಡಿಯೋ ಇಲ್ಲ ಅಂದ್ರೆ ನೀವು ಮಾಡೋ ತರ ಹಾಕ್ತೀರಾ. ಅವಾಗ ಇನ್ನೊಂದ್ಸಲ ಮಾಡ್ಬೇಕಾದ್ರೆ ಒಂದ್ಸಲ ವಿಡಿಯೋ ನೋಡ್ಬಿಟ್ರೆ ಪಟ್ ಅಂತ ಬಂದೇ ಹೋಗುತ್ತೆ ಅಲ್ವಾ? ಸರಿ ಮೇಡಮ್, ತೋರಿಸ್ತೀರಾ?
ಓಕೆ ಮ್ಯಾಮ್, ತೋರಿಸ್ತೀನಿ.
Okay, done.
Okay, ನಿನ್ನೆ ನಾವು ಈ ಬ್ಯಾಗ್ನ ಯಾವ ರೀತಿ ಹಾಕೋದು ಅಂತ ತೋರಿಸ್ಕೊಟ್ಟಿದ್ದೆ. ವೈರ್ನ ಸೇರಿಸಿ ಮೇಲ್ಗಡೆ ನಾಟ್ಗಳು ಹಾಕಿ ಈ ರೀತಿ ಬ್ಯಾಗ್ನ ಯಾವ ರೀತಿ ರೆಡಿ ಮಾಡೋದು ಅಂತ ಹೇಳಿದ್ದೆ ಅಲ್ವಾ. ಇವಾಗ ನಾನು ನಾನು ನಿಮಗೆ ನಾಲ್ಕೈದು ನಾಟ್ ಅಷ್ಟೇ ನಾನು ಹಾಕಿ ಲೈನ್ಸ್ ತೋರಿಸಿದ್ದೆ. ಈಗ ಮೇಲ್ಗಡೆಗೆ ಕಂಪ್ಲೀಟ್ ಮಾಡ್ಕೊಳ್ಳಿ ಅಂದಿದ್ದೆ. ನೋಡಿ, ನಾನು ಕೂಡ ಇವತ್ತು ನಿಮಗೆ ತೋರ್ಸೋಕ್ಕೋಸ್ಕರ ಕಂಪ್ಲೀಟ್ ಮಾಡ್ಕೊಂಡು ಬಂದಿದ್ದೀನಿ. ಈಗ ಕಂಪ್ಲೀಟ್ ಆಗಿರೋ ಬ್ಯಾಗ್ದು ವಯರ್ನ ಸೇರಿಸ್ಬೇಕು. ಮೇಲ್ಗಡೆ ಒಂದು ನಾಲ್ಕೈದು ಇಂಚಷ್ಟು ವಯರ್ನ ಉಳ್ಕೊಳ್ಳೋ ಥರ ನೀವು ಬ್ಯಾಗ್ನ ರೆಡಿ ಮಾಡ್ಕೊಳ್ಳಿ ಅಂತ ಹೇಳಿದ್ನಲ್ವಾ. ನೋಡಿ, ನಾನು ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಮೇಲ್ಗಡೆ ಇಷ್ಟು ವಯರ್ ನನಗೂ ಕೂಡ ಉಳ್ಕೊಂಡಿದೆ. ಆ ವಯರ್ನ ಯಾವ ರೀತಿ ಒಳಗಡೆ ಸೇರಿಸ್ಕೋಬೇಕು ಅನ್ನೋದನ್ನು ಹೇಳ್ಕೊಡ್ತೀನಿ. ನೋಡಿ, ಈ ಕಡೆ ಇಲ್ಲಿ ಎರಡು ವಯರ್ ಬಂದಿದೆ. ಯಾಕೆ ಬಂದಿದೆ? ನೆಕ್ಸ್ಟ್ ಹಿಂದಿನ ವಿಡಿಯೋದಲ್ಲಿ ನೋಡಿರ್ತೀರ, ಇದು ರನ್ನಿಂಗ್ ವಯರ್ನ ಕಟ್ ಪೀಸ್ ವಯರ್. ಇದನ್ನು ಕೂಡ ಒಂದು ಐದರಿಂದ ಆರು ಇಂಚಷ್ಟು ಕಟ್ ಮಾಡಿಕೊಂಡು ಮೊದಲು ಈ ವಯರ್ನ ನಾವು ಇಲ್ಲಿ ಸೇರಿಸ್ಕೊತಾ ಹೋಗಬೇಕು. ಮೊದಲು ನಾವು ವಯರ್ನ ಯಾವ ನಾಟಲ್ಲಿ ಜಾಯಿನ್ ಇದೆ ಅದನ್ನು ಬಿಟ್ಟು ನೆಕ್ಸ್ಟ್ ನಾಟಿಂದ ಈ ವಯರ್ನ ಸೇರಿಸ್ಕೋಬೇಕಾಗತ್ತೆ. ನೋಡಿ, ಈ ರೀತಿಯಾಗಿ ಸೇರಿಸ್ಕೋಬೇಕು. ಈ ರೀತಿಯಾಗಿ ಸೇರಿಸ್ಕೋತಾ ಹೋಗಬೇಕು. ಈ ವಯರ್ನ ನಾವು ಎಷ್ಟು ಬಿಟ್ಟಿರ್ತೀವಿ ಅಷ್ಟನ್ನು ಸೇರಿಸೋದ್ರಿಂದ ಬ್ಯಾಗು ಗ್ರಿಪ್ಪಾಗಿ ಬಿಗಿಯಾಗಿ ಇರುತ್ತೆ.
ನೋಡಿ, ಈ ರೀತಿಯಾಗಿ ನಾವು ಸೇರಿಸ್ಕೋಬೇಕು. ನೋಡ್ತಿದ್ದೀರಲ್ಲ, ಇದೇ ರೀತಿ ಈ ವಯರ್ನ ಸೇರಿಸ್ಕೊಂಡು ರೆಡಿ ಮಾಡ್ಕೋಬೇಕು. ಓಕೆ, ಇದು ರೆಡಿ ಆಯಿತು. ಈಗ ಈ ವಯರ್ಗಳನ್ನ ನಾವು ಈ ರೀತಿಯಾಗಿ ಒಳಗೆ ಸೇರಿಸ್ಕೋಬೇಕು. ಅದು ಯಾವ ರೀತಿ ಸೇರಿಸ್ಕೊಳ್ಳೋದು ಈಗ ಅದನ್ನು ನೋಡೋಣ. ನೋಡಿ, ಈಗ ಈ ವಯರ್ನ ನಾವು ಸೇರಿಸ್ಕೊಳ್ಳುವಾಗ ನಾವು ಒಂದು ಮೊದಲನೇ ನಾ ವಯರ್ ಏನಿದೆ ಇದರ ನೆಕ್ಸ್ಟ್ ನಾಟು ಒಂದು ಎರಡು ಮೂರು, ಮೂರನೇ ನಾಟ್ಗೆ ನಾವು ಅದನ್ನು ಕೂಡ ಬಿಡಬೇಕು. ಮೊದಲನೇ ನಾಟು ಎರಡನೇ ನಾಟನ್ನು ಕೂಡ ಬಿಡಬೇಕು. ಅದಾದಮೇಲೆ ಮೂರರಿಂದ ನಾವು ಈ ರೀತಿಯಾಗಿ ವಯರ್ನ ಸೇರಿಸ್ಕೋತಾ ಹೋಗಬೇಕು. ನೋಡಿ, ಈ ರೀತಿಯಾಗಿ ವಯರ್ನ ನಾವು ಮೂರನೇ ನಾಟ್ ಒಳಗಡೆ ಈ ರೀತಿ ತೂರಿಸ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ಎಲ್ಲ ವಯರ್ಗಳನ್ನ ನಾವು ಫಸ್ಟು ಈ ರೀತಿ ರೆಡಿ ಮಾಡ್ಕೋಬೇಕು. ಈ ರೀತಿ ಫಸ್ಟೇ ಎಲ್ಲ ವಯರ್ಗಳನ್ನ ನಾವು ಸೇರಿಸ್ಕೊಳ್ಳೋದ್ರಿಂದ ಏನಂದರೆ, ಹಾಕುವಾಗ ನಮಗೆ ಪಕ್ಕದ ವಯರ್, ಈಗ ಇದನ್ನು ಹೀಗೆ ಬಿಟ್ಬಿಟ್ಟು ಫಸ್ಟು ವಯರು ಇಷ್ಟು ಮೊದಲು ಒಂದು ಸೇರಿಸ್ಕೊಂಡು ಈ ರೀತಿ ಎಳ್ಕೊಂಡ್ವಿ ಅಂದರೆ ಈ ವಯರ್ನ ಇಲ್ಲಿ ಸೇರಿಸುವಾಗ ಸ್ವಲ್ಪ ರಿಸ್ಕ್ ಅನಿಸುತ್ತೆ. ಅದಕ್ಕೇನು ಮಾಡಬೇಕು, ಪೂರ್ತಿಯಾಗಿ ಎಲ್ಲ ವಯರ್ಗಳನ್ನ ಫಸ್ಟು ಈ ಮೂರನೇ ನಾಟ್ ಒಳಗಡೆನೆ ಸೇರಿಸ್ಕೊಬೇಕು, ಸರಿನಾ? ಈ ರೀತಿಯಾಗಿ ಪೂರ್ತಿಯಾಗಿ ಸೇರಿಸ್ಕೊಂಡ್ಮೇಲೆ ನಾವು ಈ ವಯರ್ಗಳನ್ನ ಬಿಗಿಯಾಗಿ ಎಳೆದು ಪೂರ್ತಿ ನಾಟ್ ಒಳ ಎಷ್ಟೆಷ್ಟು ವಯರ್ ಇದೆ ಇದನ್ನು ಅಷ್ಟು ಒಳಗಡೆ ಸೇರಿಸ್ಕೊತಾ ಹೋಗ್ಬೇಕಾಗತ್ತೆ. ನೋಡಿ, ನಾನೀಗ ನಿಮಗೆ ತೋರಿಸ್ಲಿಕ್ಕೆ ಇಷ್ಟು ಬಿಟ್ಟಿದ್ದೆ ಅಲ್ಲ, ಅದನ್ನು ಇವಾಗ ಈ ರೀತಿ ಕಂಪ್ಲೀಟ್ ಮಾಡಿದ್ದೀನಿ. ನೀವು ಅದೇ ರೀತಿ ಈ ಸುತ್ತ ವಯರ್ನ ನಾವು ಸೇರಿಸ್ಕೋಬೇಕಾಗತ್ತೆ. ಇದೇ ಥರ ಫಸ್ಟು ಸೇರಿಸ್ಕೊಳ್ಳಿ. ಅದಾದಮೇಲೆ ಈ ರೀತಿಯಾಗಿ ವಯರ್ನ ನಾವು ಎಲ್ಲಿ ಮೂರನೇ ನಾಟ್ಗೆ ಸೇರಿಸಿರ್ತೀವಿ ಅಲ್ಲಿಗೆ ಬರೋ ಥರ ಈ ರೀತಿ ಎಳ್ಕೋಬೇಕು. ಎಲ್ಲ ವಯರ್ನೂ ಫಸ್ಟು ಈ ರೀತಿಯಾಗಿ ಪ್ರೆಸ್ ಮಾಡಿ ಎಳ್ಕೋಬೇಕು. ನೋಡಿ, ಕಾಣಿಸ್ತಿದೆಯಲ್ಲ, ಈ ರೀತಿಯಾಗಿ ನಾವು ವಯರ್ನ ಎಳ್ಕೋಬೇಕಾಗತ್ತೆ. ಈ ರೀತಿ ಕಂಪ್ಲೀಟ್ ಮಾಡ್ಕೋಬೇಕು. ನೋಡಿ, ಕಂಪ್ಲೀಟ್ ಮಾಡ್ಕೊಳ್ಳಿಲ್ಲ ಅಂದರೆ ಯಾಕೆ ಯಾಕೆ ಹಾಗೆ ಹೇಳ್ದೆ ನಾನು ಅಂದರೆ, ನೋಡಿ ಈ ರೀತಿ ಇಲ್ಲಿ ಎಳೆದಿದ್ದೀವಿ ಟೈಟಾಗಿ. ಈಗ ಇದನ್ನು ಹಾಕಕ್ಕೆ ಹೋದರೆ ಸ್ವಲ್ಪ ಇಲ್ಲಿ ನಮಗೆ ಇದು ಫೋಲ್ಡ್ ಆಗುತ್ತೆ, ಆವಾಗ ಈ ವಯರ್ ಕೂಡ ಈ ರೀತಿ ಉಲ್ಟಾ ಮಡಿಸ್ಕೊಳ್ಳುತ್ತೆ. ಅದಕ್ಕೋಸ್ಕರ ಫಸ್ಟೇ ಎಲ್ಲವನ್ನೂ ಒಂದ್ಸಲ ಈ ರೀತಿ ಸೇರಿಸ್ಕೊಂಡು ಹಾಕೋದ್ರಿಂದ ವಯರು ಮಡಿಸ್ಕೊಳ್ಳಲ್ಲ. ಅದಕ್ಕೋಸ್ಕರ ಈ ರೀತಿ ನೋಡಿ ಇಲ್ಲಿ ಫುಲ್ ಮುಚ್ಚೆ ಹೋಗ್ಬಿಡುತ್ತೆ ನಮಗಿದು ಅದರೊಳಗಡೆನೆ ಬರೋದ್ರಿಂದ. ಮತ್ತೆ ಇದನ್ನು ಈ ರೀತಿ ಮೇಲೆತ್ಕೊಂಡು ಈಗ ಎಳೆದಿಟ್ಕೊಂಡು ಇಲ್ಲಿ ಸೇರಿಸ್ಬೇಕಾಗುತ್ತೆ. ಅದಕ್ಕೋಸ್ಕರ ನಾವು ಫಸ್ಟೇ ಇದನ್ನು ಈ ರೀತಿ ಎಲ್ಲ ಸೇರಿಸ್ಕೊಂಡು ಆಮೇಲೆ ಈ ರೀತಿ ಫಸ್ಟು ಎಲ್ಲವನ್ನು ಈ ರೀತಿ ಎಳ್ಕೋಬೇಕಾಗುತ್ತೆ. ಒಂದ್ಸಲ ಎಲ್ಲ ಸೇರಿಸ್ಕೊಂಬಿಡಿ, ಆಮೇಲೆ ಎಳ್ಕೊಂಬಿಡಿ. ನಿಮಗೆ ಹಾಕೋಕ್ಕೂ ಕೂಡ ಈಸಿ ಆಗಿಬಿಡುತ್ತೆ ಬೇಗ. ಡಬಲ್ ಡಬಲ್ ಕೆಲಸ ಅಂತ ಅನ್ಕೋತಿದ್ದೀರಾ ಅನಿಸುತ್ತೆ, ಬಟ್ ಇದು ತುಂಬಾ ಈಸಿ ಆಗುತ್ತೆ ನಿಮಗೆ. ಒಂದೇ ಸಲ ಎಲ್ಲ ಕೆಲಸ ಮಾಡುವಾಗ ಅದು ನಮಗೆ ಮತ್ತೆ ಪಕ್ಕದಲ್ಲಿ ಹಾಕುವಾಗ ಸ್ವಲ್ಪ ಕಷ್ಟ ಆಗುತ್ತೆ. ಆದರೆ ಈ ರೀತಿ ಮಾಡ್ಕೊಳ್ಳೋದ್ರಿಂದ ಅದು ಇನ್ನೂ ಬೇಗ ಕೆಲಸ ಮುಗಿಯುತ್ತೆ. ನೋಡಿ, ಈ ರೀತಿ ಎಲ್ಲ ವಯರ್ನು ನಾವು ಈ ನಾಟ್ ಒಳಗಡೆ ಈ ರೀತಿ ತೂರಿಸ್ಕೋಬೇಕಾಗತ್ತೆ.
ಈ ರೀತಿ ಸೇರಿಸ್ಕೋಬೇಕು. ನೀವು ಒಂದು ಏಳರಿಂದ ಎಂಟು ನಾಟ್ ಒಳಗಡೆ ಈ ರೀತಿ ವಯರ್ನ ಸೇರಿಸ್ಕೊಳ್ಳೋದು ಸಾಕು. ಸೇರಿಸ್ಕೊಂಡ್ಬಿಟ್ಟು ಆಮೇಲೆ ಬೇಕಾದ್ರೆ ನಾವು ಎಕ್ಸ್ಟ್ರಾ ಏನಾದ್ರು ವಯರ್ ಮಿಕ್ತು ನಮಗೆ ಅಂತಂದರೆ ಅದನ್ನು ನಾವು ಎಕ್ಸ್ಟ್ರಾ ಕಟ್ ಮಾಡ್ಕೋಬೋದು. ನೋಡಿ, ಈ ರೀತಿಯಾಗಿ ಸೇರಿಸ್ಕೋಬೇಕು. ನೋಡಿ, ಇದೇ ರೀತಿಯಾಗಿ ನಾವು ಕಂಪ್ಲೀಟ್ ಮಾಡ್ಕೋಬೇಕು. ನೋಡಿ, ನನಗಿಲ್ಲಿ ಉಲ್ಟಾ ಆಯಿತು ವಯರು. ಈ ರೀತಿ ಉಲ್ಟಾ ಆಗಬಾರ್ದು, ಅದನ್ನು ನಾವು ಪ್ರೆಸ್ ಮಾಡಿ ಈ ರೀತಿ ಫಸ್ಟ್ ಸರಿ ಮಾಡ್ಕೊಂಬಿಡ್ಬೇಕು. ಆ ರೀತಿ ಉಲ್ಟಾ ಹಾಕಬಾರ್ದು. ಹೀಗೆ ನೇರನೇ ನಾವು ವಯರ್ನ ಸೇರಿಸ್ಕೋತಾ ಹೋಗ್ಬೇಕಾಗತ್ತೆ. ನೋಡಿ ಈ ರೀತಿಯಾಗಿ ನಾವು ಎಲ್ಲ ವಯರ್ನು ನಾವು ಸೇರಿಸ್ಕೋಬೇಕಾಗುತ್ತೆ. ನಾನು ನಿಮಗೆ ತೋರ್ಸೋದಕ್ಕೋಸ್ಕರ ಕೆಲವು ಎಲ್ಲ ವಯರ್ನು ಸೇರಿಸಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಈ ಥರ ಇಲ್ಲಿ ನಮಗೆ ಎಕ್ಸ್ಟ್ರಾ ಈ ಥರ ವಯರ್ ಬರುತ್ತೆ ಅಲ್ವಾ? ಈ ವಯರ್ನ ನಾವೇನು ಮಾಡಬೇಕು, ಒಂದು ಏಳೆಂಟು ನಾಟ್ ಒಳಗಡೆ ಇದನ್ನು ಸೇರಿಸ್ಕೊಂಡ್ಮೇಲೆ ಸ್ವಲ್ಪ ಎಕ್ಸ್ಟ್ರಾ ವಯರು ಮಿಕ್ಕುತ್ತೆ. ಯಾಕೆಂದರೆ ಕಲಿಯುವಾಗ ಸ್ವಲ್ಪ ಎಕ್ಸ್ಟ್ರಾ ಇದ್ರೇ ಒಳ್ಳೆಯದು. ಯಾಕೆ ಅಂದರೆ ನಿಮಗೆ ಹಾಕುವಾಗ ಸ್ವಲ್ಪ ಉಳ್ಕೊಂತು ಅಂದರೆ ನಿಮಗೆ ನಾಟ್ ಹಾಕುವಾಗ ಇದು ತುಂಬ ಕಷ್ಟ ಆಗ್ಬಿಡುತ್ತೆ. ಅದಕ್ಕೋಸ್ಕರ ಮತ್ತು ವಯರ್ ಸೇರ್ಸೋಕ್ಕೂ ಸಾಕಾಗಲ್ಲ. ಅದಕ್ಕೋಸ್ಕರ ಈ ಥರ ಎಕ್ಸ್ಟ್ರಾ ಈ ಬಿಟ್ಕೊಳ್ಳೋ ಥರನೇ ಇದು ನಾನು ತೋರಿಸಿದ್ದೀನಿ. ಕಲಿಯುವಾಗ ಆಮೇಲೆ ಆಮೇಲೆ ಅದು ನಿಮಗೆ ಗೊತ್ತಾಗುತ್ತೆ, ಆವಾಗ ನೀವು ನೋಡಿ ಹಾಕೋಬೋದು. ನೋಡಿ, ಈ ಎಕ್ಸ್ಟ್ರಾ ವಯರ್ನ ಈ ರೀತಿಯಾಗಿ ನಾವು ಕಂಪ್ಲೀಟಾಗಿ ಕಟ್ ಮಾಡ್ಕೋಬೇಕಾಗತ್ತೆ. ನೀವು ಕೂಡ ಎಲ್ಲ ಇದನ್ನು ಈ ರೀತಿ ಹಾಕ್ಕೊಂಡು ಪೂರ್ತಿಯಾಗಿ ಕಂಪ್ಲೀಟ್ ಮಾಡ್ಕೊಳ್ಳಿ, ಸರಿನಾ? ನೋಡಿ, ನಾನು ಈ ರೀತಿಯಾಗಿ ಪೂರ್ತಿಯಾಗಿ ಹಾಕಿದ್ದೀನಿ. ನೀವು ಕೂಡ ಇದೇ ರೀತಿ ಹಾಕ್ಕೊಂಡು ಕಂಪ್ಲೀಟ್ ಮಾಡ್ಕೊಳ್ಳಿ. ನಾಳೆ ನಾವು ಇದನ್ನು ಕೈ ಹಾಕೋದು ಯಾವ ರೀತಿ ಅಂತ ನೋಡ್ಕೊಳ್ಳೋಣ. ನೋಡಿದ್ರಲ್ಲ, ಇಲ್ಲಿಂದ ನೋಡಿ ನಾನು ತೋರಿಸ್ತಾ ಇದ್ದೀನಿ ಯಾವ ಥರ ಕಾಣಿಸ್ತಾ ಇದೆ ಅಂತ. ಇದೇ ರೀತಿಯಾಗಿ ಎಲ್ಲ ವಯರ್ ನೀವು ಹಾಕ್ಕೋಬೇಕಾಗತ್ತೆ. ಇದು ಕಂಪ್ಲೀಟ್ ಮಾಡಿ ಆಯ್ತಲ್ಲ. ಈಗ ನಮ್ಮ ಮೇಡಮ್ನ ಕರೆದು ನಾವು ಯಾವ ರೀತಿ ಬಂದಿದೆ ಇದು ಅಂತ ತೋರಿಸ್ಕೊಳ್ಳೋಣ. ನೋಡಿ, ನಾನು ಎಲ್ಲ ವಯರ್ನು ನಿಮಗೆ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ಈ ರೀತಿ ರೆಡಿ ಮಾಡ್ಕೊಳ್ಳಿ. ಓಕೆ, ನಾನು ಇಷ್ಟಿದೆ, ಇದನ್ನು ರೆಡಿ ಮಾಡಿಕೊಂಡು ನಾನು ಉಲ್ಟಾ ಮಾಡಿ ನಿಮಗೆ ಬ್ಯಾಗ್ನ ತೋರಿಸ್ತೀನಿ. ನಾವು ಓಕೆ, ಈಗ ನಮ್ಮ ಮೇಡಮ್ನ ಕರಿಯೋಣ, ಯಾವ ರೀತಿ ಬಂದಿದೆ ಅಂತ ಕೇಳೋಣವಾ? ಓಕೆ, ಈಗ ನೋಡಿ ನಾನು ಕಂಪ್ಲೀಟ್ ಮಾಡಿ ನಿಮಗೆ ಪೂರ್ತಿಯಾಗಿ ವೈ ಬ್ಯಾಗ್ನ ಉಲ್ಟಾ ಮಾಡಿ ತೋರಿಸ್ತಾ ಇದ್ದೀನಿ ಯಾವ ರೀತಿ ಬಂದಿದೆ ಅಂತ. ಸೊ ನೀವು ಇದೇ ರೀತಿಯಾಗಿ ರೆಡಿ ಮಾಡ್ಕೊಳ್ಳಿ. ಈಗ ನಮ್ಮ ಮೇಡಮ್ ಕರೆದು ನಾವು ಈ ಬ್ಯಾಗ್ ಯಾವ ಥರ ಬಂದಿದೆ ಅಂತ ತೋರ್ಸೋಣವಾ? ಮ್ಯಾಮ್, ಬ್ಯಾಗ್ ರೆಡಿ, ಬನ್ನಿ ಮ್ಯಾಮ್.
Okay, wow, super. ಆಗ್ಲೇ ಹೆಂಗಿತ್ತು, ಈಗ ಹೆಂಗಾಯ್ತು? <laughs> Super, very good, very good. ತುಂಬಾ ಚೆನ್ನಾಗಿದೆ, ಗುಡ್. ಅದು ಪುಟ್ಟ ಬ್ಯಾಗು, ಇದು ದೊಡ್ಡ ಬ್ಯಾಗ್. ಇದನ್ನೇ ದೊಡ್ಡದು ಮಾಡಿದ್ರೆ ಇನ್ನೂ ಸ್ವಲ್ಪ ದೊಡ್ಡ ಬ್ಯಾಗ್ ಆಗುತ್ತೆ.
ಇನ್ನ ದೊಡ್ಡದಾಗ್ತಾ ಹೋಗುತ್ತೆ. ಹೌದು, ಹಾ ಅಷ್ಟು ನಾವು ಎಷ್ಟು ಬೇಕೋ ಅದನ್ನ ಇದ್ರಲ್ಲೇ ಸೈಜು ಮಾಡ್ಕೋಬಹುದು.
ಊಟ ತಿಂಡಿ ತಗೊಂಡು ಹೋಗ್ಲಿಕ್ಕೆ ದೊಡ್ಡದು ಮಾಡ್ಕೊಡ್ಬೋದು, ಮಾಡ್ಕೋಬೋದು. ಏ ಸೂಪರ್ ಆಗಿದೆಪ್ಪ, ವೆರಿ ಗುಡ್. ನೋಡಿದ್ರಲ್ವಾ, ಖುಷಿ ಆಯ್ತಾ? ನೀವು ಮಾಡ್ಕೊಳ್ಳಿ, ತುಂಬಾನೇ ಚೆನ್ನಾಗಿ ಬಂದಿದೆ. ನಂಗಂತೂ ಖುಷಿ ಆಯ್ತು. Good good, very good. Okay ಕಣ್ರೋ, ನೀವು ನೋಡಿದ್ದೀರಲ್ವಾ, ಇಷ್ಟ ಆಯ್ತಲ್ವಾ? ಇಷ್ಟ ಆಗಿದೆ ಏನು ಮಾಡಬೇಕು? ಪಟ್ಪಡ ಅಂತ ಲೈಕ್ ಮಾಡಬೇಕು, ಬೇರೆಯವ್ರಿಗೆಲ್ಲ ಶೇರ್ ಮಾಡಬೇಕು. ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಬೇಕು. Okay, bye.